ನಮಸ್ಕಾರ ಪ್ರಿಯ ವೀಕ್ಷಕರೇ, Vishva Bandhu TVಗೆ ಸ್ವಾಗತ. ಜಮಖಂಡಿ ರಬಕವಿ ಬನಹಟ್ಟಿ ತಾಲೂಕಿನಲ್ಲಿ ಹೆಚ್ಚು ಮಾವಾ ಮಾರಾಟ ಜಾಲ ಪತ್ತೆಯಾಗಿದೆ. ಕಳೆದ ತಿಂಗಳು ಸ್ಥಳೀಯ ಪೊಲೀಸರಿಂದ ಜಮಖಂಡಿ ನಗರದಲ್ಲಿ ಅಕ್ರಮ ಮಾವಾ ಅಡ್ಡೆಗಳ ಮೇಲೆ ದಾಳಿ ಮಾಡಲಾಗಿತ್ತು. 25 ಕೇಸ್ ದಾಖಲೆ ಮಾಡಿದರು. ಮಾವಾ ಉತ್ಪಾದನೆ ಅಡ್ಡೆಗಳ ಸೀಜ್ ಮಾಡಿದರೂ ನಿಲ್ಲದ ಮಾವಾ ಮಾರಾಟ. ನೆರೆಯ ಜಿಲ್ಲೆ ತಾಲೂಕಿನಿಂದ ಜಮಖಂಡಿ, ರಬಕವಿ, ಬನಹಟ್ಟಿ ನಗರಗಳಿಗೆ ಸಪ್ಲೈ ಆಗ್ತಿದೆಯಾ ಮಾವಾ? ವಲಸೆ ಮಾವಾ ಮಾರಾಟ ದಂಧೆಕೋರರ ಹೆಡೆಮುರಿ ಕಟ್ಟಬೇಕಾದರೆ ಪೊಲೀಸರೊಂದಿಗೆ ಆರೋಗ್ಯ ಇಲಾಖೆಯು ಕೂಡ ಕೈ ಜೋಡಿಸಬೇಕೆಂದು ಸ್ಥಳೀಯರ ಆಗ್ರಹವಾಗಿದೆ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ಹಾಗೂ ರಬಕವಿ ಬನಹಟ್ಟಿ ನಗರದಲ್ಲಿ ಮಾವಾ ಮಾರಾಟ ಬಲು ಜೋರು. ಜಮಖಂಡಿ, ರಬಕವಿ, ಬನಹಟ್ಟಿ ನಗರಗಳು ಇದೀಗ ದುಶ್ಚಟಗಳ ತಾಣವಾಗಿದೆ. ಮಾದಕ ವಸ್ತುಗಳು ಹಾಗೂ ತಂಬಾಕು ಮಿಶ್ರಿತ ಮಾವಾ ಮಾರಾಟ ಬಲು ಜೋರಾಗಿದೆ. ನೆರೆಯ ನಗರಗಳಿಂದ ಅಕ್ರಮ ಮಾವಾ ತಂದು ಜಮಖಂಡಿ ನಗರದ ಕೆಲವೊಂದು ಪ್ರದೇಶಗಳಲ್ಲಿ ಕದ್ದು ಮುಚ್ಚಿ ಮಾರಾಟವಾಗುತ್ತಿದೆ. ಜಮಖಂಡಿ, ರಬಕವಿ, ಬನಹಟ್ಟಿ ಪೊಲೀಸ್ ಅಧಿಕಾರಿಗಳು ಮಾವಾ ಮಾರಾಟಗಾರರಿಗೆ ಹಾಕಬೇಕಾಗಿದೆ ಕೇಸುಗಳು. Vishva Bandhu TV, Jamkhandi.
ಬೇಕು ಆಂದೋಲನ ಹೆಂಗಾಗಬೇಕಪ್ಪ ಅಂದ್ರೆ, ಈಗ ಶಿಕ್ಷಣ ಇಲಾಖೆದವರು ಈಗ up to high school, PUC, degree, ಆಮೇಲೆ ಡಿಗ್ರಿ ಇಲ್ಲಿ ಹುಡುಗರಿಗೆ, ಇಲ್ಲಿ ವಿದ್ಯಾರ್ಥಿಗಳಿಗೆ ಒಂದೊಂದು ಸೆಮಿನಾರ್ ಇಡಬೇಕು, ಒಂದೊಂದು ಸೆಮಿನಾರ್ ಇಡಬೇಕು. ಈ ಮಾವ ತಿನ್ನೋದ್ರಿಂದ ಏನು ದುಷ್ಪರಿಣಾಮ ಆಗ್ತೈತಿ, ಅವ್ರ ಹೆಲ್ತ್ ಹೆಂಗೆ ಹೋಗ್ತೈತಿ. ಈಗ ಇಲ್ಲಂದ್ರೂ ನಿಯರ್ ಅಬೌಟ್ 100ರಿಂದ 200 ತನಕ ಕ್ಯಾನ್ಸರ್ ಪೇಷಂಟ್ ಆಗ್ಯಾವ. ಯಾವ ಕ್ಯಾನ್ಸರ್ ಪೇಷಂಟ್ ಯಾವ ಆಗ್ಯಾರಪ್ಪ? ಇನ್ನೂ ಭಾಳ ಬದುಕಬೇಕಂತ ಹುಡುಗರು ಅವೆಲ್ಲ 18, 16, 18, 19, 20 ವರ್ಷ. ಈಗ ಒಬ್ಬ ಕ್ಯಾನ್ಸರ್ದಿಂದ ಒಬ್ಬ ವಿದ್ಯಾರ್ಥಿ, ಒಬ್ಬ ಯುವಕ ಸತ್ತಂದ್ರೆ ಸಮಾಜಕ್ಕೊಂದು ದೊಡ್ಡ ಲಾಸ್ ಅದ, ಲಾಸ ಆ ಫ್ಯಾಮ್ಲಿಗಳು ಲಾಸ. ಅದಕ್ಕೆ ನಾವು ಪ್ರಜ್ಞಾವಂತ ನಾಗರಿಕರಾಗಿ, ಜವಾಬ್ದಾರಿತ ನಾಗರಿಕರಾಗಿ ನಾವು ಅದನ್ನು ಹೆಂಗೆ ಪ್ರತಿಬಂಧ ಮಾಡಬೇಕು, ಅದನ್ನು ಯಾವ ರೀತಿ ನಿರ್ಮೂಲನೆ ಮಾಡಬೇಕು ಅನ್ನೋದು ಒಬ್ಬರೇ ಇಬ್ಬರ ಮಾಡುವಂಥ ಕೆಲಸ ಅಲ್ಲ. ಎಲ್ಲ ಇದಕ್ಕೆ ಸಮಾಜನ ಇದಕ್ಕೆ ಎಲ್ಲ ಬೆನ್ನ ಹತ್ತಬೇಕು. ಬೆನ್ನ ಹತ್ತಿ ಇದು ಅನಿಷ್ಟ ಪದ್ಧತಿನ ಜಲ್ದಿ ನಿರ್ಮೂಲನೆ ಮಾಡಿದ್ರೆ ಒಂದು ಸ್ವಾಸ್ಥ್ಯ ಸಮಾಜವನ್ನು, ಸ್ವಾಸ್ಥ್ಯ ದೇಶವನ್ನು ಕಟ್ಟಕ್ಕೆ ಸಾಧ್ಯತೆ ಅಂತ ನನ್ನ ಅಭಿಪ್ರಾಯ.